ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದಿದ್ದೆ, ಮಾಡೋಕ್ಕಾಗಲಿಲ್ಲ. ಯಾಕಂದರೆ ತುಂಬ ಮಿಂಚು ಗುಡುಗು ಆ ಥರ ಎಲ್ಲ ಇತ್ತು. ನಾನು ಆಮೇಲೆ ನಾನು ಕುಚ್ಚು ಕಟ್ತಾ ಇದ್ದೆ ಯಾವುದನ್ನ, ಇದಕ್ಕೂ ಸೀರೆಗೆ ಕುಚ್ಚು ಕಟ್ಟಿ ಕುಚ್ಚು ಕಟ್ಬಿಡೋಣ, ಮಧ್ಯಾಹ್ನದೊತ್ತು ಏನಂದರೆ ತುಂಬ ಸೆಕೆ ಇರುತ್ತೆ, ಮತ್ತು ಬಿಸಿಲು ನಾನೇನು ಕೂರ್ತೀನಿ ಅದರೊಳಗೆ ತುಂಬ ಬಿಸಿಲು ಮತ್ತು ಅಷ್ಟು ಸೆಕೆ ಸೆಕೆ ಅನಿಸ್ತಿರುತ್ತೆ. ಹಂಗಾಗಿ ಕುಚ್ಚೆಲ್ಲ ಫುಲ್ ಮಾಡ್ಕೊಂಬಿಡೋಣ ಅಂತ. ಇದು ಹುಡುಗನ ಅಮ್ಮಂದು ಒಂದು ಸ್ವಲ್ಪ ಮೀಡಿಯಮ್ ಆಗಿ ಹಾಕಿಂದಿದ್ರು. ಇದು ನೀವು ಅದೇ ಹೇಳ್ತಿರ್ತೀರಲ್ವಾ, ನೀವು ಹಳೇ ಥರದ ಕಾಲದ್ದೇ ಕುಚ್ಚನ್ನು ಕಟ್ತೀರಾ ಅಂತ. ಇದು ನಾನು ಯಾ ಇವ್ರಿಗೆ ಯಾವ ಸೀರೆಗೂ ಕಟ್ಕೊಟ್ಟಿರಲಿಲ್ಲ, ಫಸ್ಟ್ ಟೈಮ್ ಕಟ್ಟಿರೋದು. ಮತ್ತು ಅವ್ರ ಕುಚ್ಚನ್ನು ಕ್ರೋಶದಲ್ಲಿ ಹಾಕಿಸ್ಕೊಂಡೇ ಇಲ್ವಂತೆ, ಹಂಗಾಗಿ ಬರೀ ಬೇಬಿ ಕುಚ್ಚು ಹಾಕಿಸ್ಕೊತಾ ಇದ್ರು. ಹಂಗಾಗಿ ನಾನು ಯಾವುದೂ ಕಟ್ಟಿಲ್ವಲ್ಲ ಇವ್ರಿಗೆ ಅಂದ್ಬಿಟ್ಟು ಈ ಥರ ಕಟ್ಟಿದ್ದೀನಿ. ಅಂದರೆ ಇದಕ್ಕಿನ್ನ ಗೊಂಚಲು ಕಟ್ಟಬೇಕು. ಈ ಕಲರ್ ಥ್ರೆಡ್ ಖಾಲಿ ಆಯಿತು ನನ್ನ ಹತ್ರ, ಹಸಿರು ಕಲರ್ದು ಖಾಲಿ ಆಯಿತು. ಇದು ತರಿಸ್ಬೇಕು, ತರಿಸ್ಬಿಟ್ಟು ನಾನು ಗೊಂಚಲನ್ನ ಕಟ್ಬಿಟ್ಟು ನಾಳೆ ಕೊಡ್ತೀನಿ, ಇವತ್ತು ನೈಟ್ ಕಟ್ತೀನಿ. ಇದು ಬ್ಲೌಸು ಫುಲ್ಲು ಫಿನಿಶಿಂಗ್ ಮಾಡಿದೆ, ಇವ್ರದ್ದು ಬ್ಲೌಸ್ ಫುಲ್ ಆಯಿತು. ನಾನೇನು ನೈಟು ನಿನ್ನೆ ನಿನ್ನೆನೇ ಸ್ಟಿಚ್ ಆಯಿತು, ಆದರೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ, ಮಾಡಿಬಿಟ್ಟಿದ್ದೆ. ಎಲ್ಲ ಬ್ಲೌಸ್ ಮಾಡಿ ರೆಡಿ ಆಯಿತು. ಇವತ್ತು ಎಮ್ಮಿಂಗು ಉಕ್ಸು ಎಲ್ಲ ಮಾಡಿ ರೆಡಿ ಆಯಿತು. ತೋರಿಸ್ಬಿಡೋಣ ನಿಮಗೆ, ನಾನು ಹೇಳಿದ್ನಲ್ವ ಎಷ್ಟು ಮಾಡ್ತೀನಿ ಅನ್ನೋದನ್ನು ತೋರಿಸ್ಬೇಕಿತ್ತು. ನಾನಿಲ್ಲಿ ಬಾರ್ಡರನ್ನ ಉಳಿಸ್ಕೊಂಡು ಬೆಲ್ಲನ ಕೊಟ್ಟೆ. ಇವ್ರು ಯಾವುದೇ ಒಂದು ಇದನ್ನು ಮಾಡಿಕೊಟ್ಟಿರಲಿಲ್ಲ, ಹಂಗಾಗಿ ಇದರಲ್ಲೇ ಬಾರ್ಡರನ್ನು ಉಳಿಸ್ಕೊಂಡು ಬೆಲ್ ಮಾಡಿದ್ದೀನಿ. ಇವ್ರದ್ದು ಆಯಿತು. ಇದಕ್ಕೆ ಗೊಂಚಲು ಕಟ್ಟಿದ್ರೆ ಇವ್ರದ್ದು ಸೀರೆದು ಫುಲ್ ಮುಗೀತು. ಎಷ್ಟು ತೊಗೊತೀರಾ ಅಂತ ಕೇಳಿದ್ದೀರಾ ಕ್ವಶನ್ನು. ಒಂದು ರೇಷ್ಮೆ ವರ್ಕ್ ಬ್ಲೌಸಿಂದು ಸ್ಟಿಚ್ ಮಾಡೋದಕ್ಕೆ ಎಷ್ಟು ತಗೊತೀರಾ ಅಂತ ಕೇಳಿದ್ದೀರಾ. ನಾನು ಇದಕ್ಕೆ ತೆಗೆದುಕೊಳೋದು ಫೋರ್ ಹಂಡ್ರೆಡ್ ರುಪೀಸು. ಕುಚ್ಚಿಗೆ ಬಂದು ನಾನು ಇದಕ್ಕೆ ತೆಗೆದುಕೊಳೋದು ಸೆವೆನ್ ಹಂಡ್ರೆಡ್ ರುಪೀಸ್ ಹೇಳಿದ್ದೀನಿ. ಇದಕ್ಕೆ ಬಂದು ವರ್ಕಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ. ಕುಚ್ಚು ಕುಚ್ಚು ಫಾಲ್ಗೆ ಸೆವೆನ್ ಹಂಡ್ರೆಡ್ ರುಪೀಸ್ ತೊಗೊತೀನಿ. ಮತ್ತು ಸ್ಟಿಚಿಂಗ್ ಮಾಡೋದಕ್ಕೆ ನಾನ್ನೂರು ರೂಪಾಯಿ ತೆಗೆದುಕೊತೀನಿ. ಇದು ಮುಗೀತು ಫುಲ್ಲು. ಅಂದರೆ ಅದು ಕುಚ್ಚು ಒನ್ ಅವರ್ ಕೆಲಸ ಅಷ್ಟೇ, ಒಂದು ಅರ್ಧ ಗಂಟೆ ಕೆಲಸ ಮಾಡಿಬಿಡ್ತೀನಿ. ಅದು ದಾರ ಇಲ್ಲ ಅದಕ್ಕೆ, ಅದು ಫುಲ್ಲು ಮುಗೀತು. ಮತ್ತು ಇದು ಸೀರೆ ಹೇಳಿದ್ನಲ್ಲ, ನಾನು ಕುಚ್ಚು ಕಟ್ತೀನಿ ಅಂತ ಹೇಳಿದ್ನಲ್ಲ, ಇದು ಬ್ಲೌಸು ಸಹ ಮುಗೀತು. ಇವ್ರದ್ದು ಬ್ಲೌಸ್ ಎಲ್ಲ ಫುಲ್ಲು ಫಿನಿಶಿಂಗ್ ಆಯಿತು, ಎತ್ತಿಕ್ಕಿದ್ದೀನಿ ಇವ್ರದ್ದು. ಮತ್ತು ಕುಚ್ಚು ಕುಚ್ಚು ಅಂದರೆ ಇವರು ಈ ಥರ ಎಲ್ಲ ಇಷ್ಟಪಡ್ತಾರೆ ತುಂಬ ಚೆನ್ನಾಗಿ. ಅಂದರೆ ಈ ಥರ ಒಂಥರ ಕುಚ್ಚು ಅವ್ರು ಇಷ್ಟಪಡೋದ್ರಿಂದ ಈ ಥರನೇ ಹಾಕಿದ್ದೀನಿ ನೋಡಿ, ಈ ಥರ ಹಾಕ್ಕೊಟ್ಟಿದ್ದೀನಿ. ಸಾಮಾನ್ಯ ನನ್ನನ್ನು ನಾನು ಏನಾದರೂ ತೋರಿಸಿದ್ರೆ ಏನಂತೀರಾ ಅಂತ ಅಂದರೆ, ನೀವು ಒಂದು ಸ್ವಲ್ಪ ಓಲ್ಡ್ ಫ್ಯಾಷನಲ್ಲಿ ಹಾಕ್ತೀರಾ ಅಂತೀರಲ್ವ, ಹಂಗಾಗಿ ನಾನು ಕುಚ್ಚಾಕೋದನ್ನೆಲ್ಲ ಏನು ತೋರ್ಸೋಕ್ಕೋಗಿಲ್ಲ. ನೋಡಿ, ಫುಲ್ ಈ ಥರ ನೀಟಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಕುಚ್ಚು ಈ ಥರ ಬಂದಿದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಒಂದು ಏನು ಚಗ್ ಇದನ್ನ ಹಾಕಿದ್ದೀನಿ, ರಿಂಗ್ ಬೀಡ್ಸ್. ಇಲ್ಲಿ ಎಡ್ಜಲ್ಲಿ ನಾನು ಒಂದು ಇದ್ರ ಚೈನನ್ನು ಹಾಕಿದ್ದೀನಿ, ಬಾಲ್ ಚೈನ್. ಅದಕ್ಕೆ ತುಂಬ ರಿಚ್ ಲುಕ್ಕೇ ಕೊಡ್ತಾ ಇದೆ ಫ್ರೆಂಡ್ಸ್. ಹತ್ತತ್ರ ಎಷ್ಟು ಒಂದು ಟೂ ಇಂಚಸ್ ಅಗಲದ್ದು ಕುಚ್ಚು ಬಂದಿದೆ, ಗ್ರ್ಯಾಂಡ್ ಲುಕ್ಕೇ ಬಂದಿದೆ. ಇದಕ್ಕೆ ನಾನು ತಗೊತ್ಕೊತಾ ಇರೋದು ಸಿಕ್ಸ್ ಹಂಡ್ರೆಡ್ ರುಪೀಸ್, ಆರುನೂರು ರೂಪಾಯಿ ಕುಚ್ಚಿಗೆ ತಗೊತಾ ಇದ್ದೀನಿ. ಕುಚ್ಚು ಫಾಲು ಸೇರಿಸಿ ಆರುನೂರು ರೂಪಾಯಿ. ನೀವು ಹೇಳ್ಬಿಡಿ ರೇಟನ್ನು ಹೇಳಿ ಅಂತೀರಲ್ವ, ಹಂಗಾಗಿ ಹೇಳ್ತಾ ಇದ್ದೀನಿ. ಇದಕ್ಕೆ ಫಾಲು ರೆಡಿ ಆಗಿದೆ, ಬ್ಲೌಸು ಕೂಡ ರೆಡಿ ಆಯಿತು, ಬ್ಲೌಸು ಕೂಡ ಇದೆ. ಇದಕ್ಕೂ ಕೂಡ ಫೋರ್ ಹಂಡ್ರೆಡ್ ರುಪೀಸೇ ತಗೊತೀನಿ. ಫೈವ್ ಹಂಡ್ರೆಡ್ ರುಪೀಸು ವರ್ಕ್ ಮಾಡಿದ್ದಾರೆ, ಮತ್ತು ಫೋರ್ ಹಂಡ್ರೆಡ್ ರುಪೀಸ್. ನಾನು ಐನೂರು ರೂಪಾಯಿ ವರ್ಕಿಗೆ ಕೊಟ್ಟಿದ್ದೀನಿ, ನಾನ್ನೂರು ರೂಪಾಯಿ ನಂದು ಸ್ಟಿಚಿಂಗಿಗೆ. ಇದು ಬಂದು ಆರುನೂರು ರೂಪಾಯಿ ಕುಚ್ಚಿಗೆ ತೊಗೊತಾ ಇದ್ದೀನಿ. ಮತ್ತು ಇವರು ಇವಾಗ ಫೋನ್ ಮಾಡಿದರು, ಬಂದು ಇಸ್ಕೊಂಡು ಹೋಗ್ತೀನಿ ಅಂತ. ಈ ರೇಷ್ಮೆ ಸೀರೆ ಒಂದು ಸೆಟ್ ಏನು ಗ್ರೀನ್ ಇದೆ ಅದನ್ನು ಕೊಡಬೇಕು, ಅವ್ರು ಬಂದು ಇಸ್ಕೊಂಡು ಹೋಗ್ತಾರೆ. ಮತ್ತು ಇವರು ಶಿವಾನಿ ಅನ್ನೋರು, ಇವರು ಅವತ್ತೇ ಕೊಟ್ಟಿದ್ರಲ್ವ, ಇದನ್ನು ಕೂಡ ಹೆಮ್ಮಿಂಗು ಹುಕ್ಸು ಮಾಡಿ ರೆಡಿ ಆಯಿತು. ಇದು ಬ್ಲೌಸ್ ಅವ್ರದ್ದೇನೇನೆ, ಅವ್ರು ಬರ್ತೀನಿ ಎಂದಿರೋದ್ರಿಂದ ಅವ್ರದ್ದು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ನಾನು ತೆಗೆದುಕೊತಾ ಇರೋದು ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ಮೇಲ್ಗಡೆದಕ್ಕೆ. ಇದಕ್ಕೆ ಫೈವ್ ಫೈವ್ ಇದು ಫೋರ್ ಫಿಫ್ಟಿ ಅಥವಾ ಫೈವ್ ಹಂಡ್ರೆಡ್ ರುಪೀಸ್ ಈ ರೇಂಜಲ್ಲಿ ತೊಗೊತೀನಿ. ಡಿಸೈನ್ ಮಾಡಿದ್ರೆ ಜಾಸ್ತಿ ತೊಗೊತೀನಿ ಫ್ರೆಂಡ್ಸ್. ಏನು ಡಿಸೈನ್ ಮಾಡಿರ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ನಾರ್ಮಲ್ಲಾಗಿ ಇರೋದು ಫೋರ್ ಹಂಡ್ರೆಡ್ ರುಪೀಸ್ ತೊಗೊತೀನಿ, ಮಿಕ್ಕಿದ್ದನ್ನು ಅಷ್ಟು ತೊಗೊತೀನಿ. ನೀವು ವರ್ಕ್ ಬ್ಲೌಸು ತುಂಬ ಜನ ಕ್ವಶನ್ ಕೇಳಿದ್ದೀರಾ, ಅಷ್ಟನ್ನು ಕೂಡ ಆನ್ಸರ್ ಮಾಡ್ತೀನಿ. ಇದರೊಳಗೆ ನಾಳೆ ಕೆಳಗಡೆದನ್ನ ನಾಳೆ ಕೊಡಬೇಕು, ಇದನ್ನು ನಾಳೆ ಕೊಡ್ತೀನಿ. ಇದು ಇಷ್ಟನ್ನು ಇವತ್ತು ತೊಗೊಂಡೋಗ್ತಾರೆ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ದಿನಕ್ಕೆ ಎಷ್ಟು ಮತ್ತು ಕ್ವಶನ್ಗಳಿಗೆ ಆನ್ಸರು ಕೂಡ ಮಾಡಿಬಿಡ್ತೀನಿ. ನಿಮ್ಗೆ ಕೆಲವು ಕ್ವಶನ್ ಕೇಳಿದ್ದೀರಾ, ಆನ್ಸರ್ ಮಾಡ್ತೀನಿ ನೋಡಿ. ತುಂಬ ಜನ ಕೇಳಿರೋದು ವರ್ಕ್ ಬ್ಲೌಸ್ಗೆ ಎಷ್ಟು ಅಮೌಂಟ್ ತೊಗೋತೀರಾ ಅಂತ. ನಾನು ಹೇಳಿದ್ದೀನಿ ನಾನ್ನೂರು ರೂಪಾಯಿ ಅಂದ್ಬಿಟ್ಟು ಹೇಳಿದ್ದೀನಿ, ನೋಡ್ತಾ ಇರ್ಬೋದು, ನಾನ್ನೂರು ರೂಪಾಯಿ ಹೇಳಿದ್ದೀನಿ. ತುಂಬ ಜನ ಕೇಳೋದು ಅದನ್ನೇ ಫ್ರೆಂಡ್ಸ್, ಎಷ್ಟು ಅಮೌಂಟನ್ನು ತೆಗೆದುಕೊತೀರಾ. ಇನ್ನು ಕೆಲವರು ಮಂಜುಳಾ ಅನ್ನೋರು, ಆಂಟಿ ನೀವು ತುಂಬ ಚೆನ್ನಾಗಿ ಅರ್ಥ ಆಗೋ ಥರ ಹೇಳ್ಕೊಡ್ತೀರಾ, ದಯವಿಟ್ಟು ಹೇಳ್ಕೊಡಿ, ಇದೇ ಥರ ನಾವು ನೋಡ್ತೀವಿ ಅಂತ ಹೇಳಿದ್ದಾರೆ. ವೀಣಾ ಅನ್ನೋರು, ಮ್ಯಾಮ್ ಪ್ಲೀಸ್ ದಿನಾಗಲೂ cutting study stitching video upload ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಬಳ್ಳಾರಿಯಿಂದ ಯೂಸರನ್ನು ನೇಮ್ ಇದನ್ನ ಇಟ್ಕೊಂಡಿದ್ದಾರೆ, ಅವರು ಚೆನ್ನಾಗಿ ಹೇಳ್ಕೊಡ್ತೀರಾ ಅಂದಿದ್ದಾರೆ. ಕಲಾವತಿ ಅನ್ನೋರು ನೋಡಿ, ಅಡ್ರೆಸ್ ಕೊಡಿ, ನಾನು ನಿಮ್ಮ ಹತ್ರ ಹುಡ್ಕೊಂಬರ್ತೀನಿ ಅಂತ ಕೊಟ್ಟಿದ್ದಾರೆ. ಮತ್ತು ಜಯಶ್ರೀನವರು ವೆರಿ ಹಾರ್ಡ್ ವರ್ಕರ್ ಅಂತ.
ಇನ್ನೊಂದು ನಾನು ಇದನ್ನ ಹೇಳ್ಬೇಕಾಗಿತ್ತು. ಕಾಂಚನ ಅಂತ ಪಾಟೀಲ್ ಅನ್ನೋರು ಏನಂತ ಕೇಳಿದ್ದಾರೆ, ಎಲ್ಲ ಬ್ಲೌಸು ಸೂಪರು, ಬಟ್ ಆದರೆ ನೀವು ಕಟಿಂಗ್ ಮಾಡುವಾಗ ನೆಕ್ ವಿಡ್ತನ್ನು ಒಂದ್ಸಾರಿ ಎರಡೂವರೆ ತಗೊಂತೀರಾ, ಒಂದ್ಸಲ ಒಂದೂವರೆ ತಗೋತೀರಾ, ಯಾಕೆ ಮತ್ತೆ ಸರಿಯಾಗಿ ಬ್ಲೌಸ್ ಬರುತ್ತಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಇರುತ್ತೆ. ಎದೆ ಸುತ್ತಳತೆ ಮೇಲೆ ನಾವು ನೆಕ್ ವಿಡ್ತನ್ನ ತಗೋ ತೆಗೆದುಕೊಂತೀವಿ. ಎಲ್ಲಕ್ಕೂ ಕೂಡ ಒಂದೇ ಅಳತೆ ನಾವು ತೆಗೆದುಕೊಳಕ್ ಆಗಲ್ಲ. ಯಾಕಂದ್ರೆ ತರ್ಟಿ ಫೈವ್ ಇದ್ದಾಗ ಬೇರೆ ತಗೊಬೇಕು, ತರ್ಟಿ ಟೂ ಇದ್ದಾಗ ಬೇರೆ ತಗೊಬೇಕು, ಫಾರ್ಟಿ ಇದ್ದಾಗ ಬೇರೆ ತಗೊಬೇಕು, ಫಾರ್ಟಿ ಫೋರ್ ಇದ್ದಾಗ ಬೇರೆ ಅಳತೆಯನ್ನ ತಗೊಬೇಕಾಗುತ್ತೆ. ಎಲ್ಲದಕ್ಕೂ ಒಂದೇ ಅಳತೆಯನ್ನ ತೆಗೆದುಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಬ್ಯಾಕಲ್ಲಿ ನಾನು ದಯವಿಟ್ಟು ಹೇಳೋದನ್ನು, ಬ್ಯಾಕಲ್ಲಿ ನಾನು ಇವಾಗ ಇದರ ಕಟಿಂಗ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಇದ್ರ ಕಟಿಂಗ್ ಬರುತ್ತೆ. ಇದು ದಯವಿಟ್ಟು ನೋಡಿ, ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ. ಅಕಸ್ಮಾತ್ ವರ್ಕ್ ಬ್ಲೌಸ್ ಕೊಟ್ಟಿರ್ತಾರೆ, ವರ್ಕ್ ಮಾಡಿಸಿ, ಈಗ ನಾವು ಮಾಡಿಸ್ಬೇಕಾದ್ರೆ ನಾನು ಹೇಳ್ಬಿಟ್ಟು ಬಂದಿರ್ತೀನಿ, ಇದನ್ನ ಅವರೇ ಮಾಡಿಸ್ಕೊಟ್ಟಿರೋದು. ಅವಾಗೇನು ಮಾಡಿರ್ತಾರೆ, ನಾನು ಮಾಡಿಸ್ದಾಗ ಏನು ಮಾಡಿರ್ತಾರೆ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೆಕ್ಕಿನ ಅಗಲ ಕಡಿಮೆ ಮಾಡಿಬಿಟ್ಟು ಇಲ್ಲಿ ಬ್ರಾಡ್ ಮಾಡಿರ್ತಾರೆ. ಆದರೆ ಇದನ್ನ ಬೇರೆ ಅವರೇ ಮಾಡಿಸ್ಕೊಟ್ಟಿರೋದು, ಇಲ್ಲೆಷ್ಟಿದೆಯೋ ಅಷ್ಟನ್ನೇ. ಈಗ ಹೊಸ್ದಾಗಿ ಯಾರಾದರೂ ಮಾಡೋದು ಆ ಥರ ಆದಾಗ ಹೊಸ ಕಲಿಕೆ, ಇದು ಹೊಸ್ದಾಗಿ ಮಾಡೋರ ಹತ್ರ ಕೊಟ್ಟಿರೋದು. ಹಂಗಾಗಿ ಏನು ಮಾಡಿದ್ದಾರೆ ನೋಡಿ, ಸೇಮ್ ಏನು ನೆಕ್ಕಿನ ಅಗಲ ಬರುತ್ತೋ ಹಂಗೆ ಮಾಡಿಕೊಟ್ಟಿದ್ದಾರೆ. ಇವಾಗ ಏನು ಮಾಡಬೇಕು, ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಇಷ್ಟನ್ನು ಕಡಿಮೆ ಮಾಡಿಬಿಟ್ಟು ಸ್ಟಿಚ್ ಹಾಕ್ಬಿಟ್ಟು ಈ ಥರ ಕಡಿಮೆ ಮಾಡ್ಕೊತೀನಿ. ಕಡಿಮೆ ಮಾಡ್ಕೊಂಡ್ರು ವರ್ಕ್ ಆಗುತ್ತಾ ಅಂದರೆ ಖಂಡಿತ ವರ್ಕ್ ಆಗುತ್ತೆ. ಇಷ್ಟನ್ನು ಇಟ್ಕೊತೀನಿ ಫಸ್ಟು. ಇಲ್ಲಿ ಅಗಲ ಹಂಗೆ ಇರುತ್ತೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ಇಲ್ಲಿ ಅಗಲ ಮಾಡಿಕೊಂಡು ನಾವು ಅಲ್ಲಿ ಆಮೇಲೆ ನೆಕ್ಕಿನ ಅಗಲವನ್ನು ತೆಗೆದುಕೊಬೇಕಾಗುತ್ತೆ. ದಯವಿಟ್ಟು ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋದೇನಾದರೂ ಇದ್ರೆ ಬ್ಯಾಕಲ್ಲಿ ಫ್ರಂಟಲ್ಲಿ ನೀವು ನಾರ್ಮಲ್ ಆಗಿ ಏನು ಎರಡೂವರೆ ತಗೊಂತೀರಾ ಅಷ್ಟನ್ನೇ ತೆಗೆದುಕೊಳ್ಳಿ. ಬ್ಯಾಕಲ್ಲಿ ಮಾತ್ರ ಏನು ಮಾಡಿ ಎರಡು ಇಂಚು ಅಥವಾ ತುಂಬ ಚಿಕ್ಕ ಅಳತೆ ಆದರೆ ತರ್ಟಿ ಫೈವ್ ಈ ಥರ ಆದರೆ ಒಂದು ಮುಕ್ಕಾಲು ಈ ಥರ ತೆಗೆದುಕೊಳ್ಳಿ. ಫಾರ್ಟಿ ಮೇಲಾದರೆ ಅಥವಾ ಫಾರ್ಟಿ ಟೂ ಫಾರ್ಟಿ ತ್ರೀ ಅಷ್ಟಕ್ಕೆಲ್ಲ ಆದರೆ ಎರಡು ಕಾಲು ಈ ಥರ ತೆಗೆದುಕೊಳ್ಳಿ. ನೆಕ್ಕು ಶೋಲ್ಡರ್ ಡ್ರಾಪ್ ಯಾವತ್ತೂ ಆಗಲ್ಲ. ಮತ್ತು ಇನ್ನೇನು ಮನೆ ಕೆಲಸ ಎಲ್ಲ ಹೆಂಗೆ ಮಾಡ್ಕೊತೀರಾ ಅಂತ ಹೇಳಿದ್ದಾರೆ. ಗ್ಲೀ ಗ್ರೀನ್ ಬ್ಲೌಸ್ ಡಿಸೈನ್ ತೋರಿಸಿ ಅಂತ ಕೇಳಿದ್ದಾರೆ. ಯಾವುದು ಅಂತ ಗೊತ್ತಿಲ್ಲ ನನಗೆ. ಇನ್ನೊಬ್ಬರು ವರ್ಕ್ ಸವಿತಾ ಅನ್ನೋರು ವರ್ಕ್ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ದೀರಾ. ಓಕೆ, ತೋರಿಸ್ತೀನಿ. ಕಟಿಂಗ್ ಸ್ಟಿಚಿಂಗ್ ಎರಡೂ ತೋರಿಸಿ ಅಂತ ಶಿವಲೀಲಾ ಅನ್ನೋರು ಹೇಳಿದ್ದಾರೆ. ಮತ್ತು ಲಕ್ಷ್ಮೀ ಶಶಿಕಲಾ ಅನ್ನೋರು ಹೇಳಿದ್ದಾರೆ ಸ್ಟಿಚಿಂಗ್ ತೋರಿಸಿ ಅಂತ. Srilakshmi long gown cutting and stitching ತೋರಿಸಿ ಅಂತ ಖಂಡಿತ ತೋರಿಸ್ತೀನಿ. ಅದು ಲಾಂಗ್ ಲಾಂಗ್ ಗೌನ್ ಅಲ್ಲ, ಅದು ಹೇಳ್ಬೇಕು ಅಂದರೆ ಕ್ರಾಪ್ ಟಾಪು ಮತ್ತು ಲೆಹೆಂಗಾ, ಕ್ರಾಪ್ ಟಾಪು ಮತ್ತು ಲೆಹೆಂಗಾ, ಕೆಳಗಡೆದೇ ಪಾರ್ಟ್ ಬೇರೆ, ಮೇಲ್ಗಡೆದೇ ಪಾರ್ಟ್ ಬೇರೆ. ಖಂಡಿತ ತೋರಿಸ್ತೀನಿ. ಅದು ಬೋಟ್ ನೆಕ್ ಪ್ರಿನ್ಸಸ್ ಕಟ್ಟು, ಫ್ರಂಟಲ್ಲಿ ಒಂದು ಸ್ವಲ್ಪ ಡಿಸೈನ್ ಇದೆ, ಬ್ಯಾಕಲ್ಲಿ ಏನು ಡಿಸೈನ್ ಇಲ್ಲ, ಆ ಥರ ಹೇಳಿದ್ದಾರೆ. ಮ ಅದು ಖಂಡಿತ ತೋರಿಸ್ತೀನಿ, ಎರಡನ್ನೂ ಹೊಲಿಯೋದನ್ನು ತೋರಿಸ್ತೀನಿ. ಮತ್ತು ತುಂಬ ಜನ ತುಂಬ ಕ್ವಶನನ್ನು ಕೇಳಿದ್ದಾರೆ.
ಅವನು ಇಲ್ಲೊಬ್ರು ಕೇಳಿದ್ದಾರೆ, ಸರ್ ಸರ್ವೇಶ ಸರ್ವೇಶ ಅಂತ ಏನೋ ಕೇಳಿದ್ದಾರೆ. ಮೇಡಮ್, ಕಂಕ್ಳು ಸುತ್ತಳತೆಗೂ ಎದೆ ಸುತ್ತಳತೆಗೂ ಮ್ಯಾಚ್ ಆಗಲ್ಲ ಮೇಡಮ್. ಬ್ಲೌಸ್ ಕಟಿಂಗ್ ಮಾಡುವಾಗ ಕರೆಕ್ಟ್ ಮೆಜರ್ಮೆಂಟ್ ತಗೊಂಡು ಕಂಕ್ಳು ಸುತ್ತಳತೆ ಮ್ಯಾಚ್ ಆಗಲ್ಲ. ಏನಕ್ಕೆ ಮ್ಯಾಚ್ ಆಗಲ್ಲ ಅಂತ ಅಂದರೆ, ನಾವು ಕಂಕ್ಳು ಅನ್ನೋದು ಏನಿರುತ್ತೆ, ಇದು ಆರ್ಮೋಲ್ದು, ಇದು ಕರ್ವಿರುತ್ತೆ. ದಯವಿಟ್ಟು ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಇದು ಕಂಕ್ಳು ಕರ್ವಿರುತ್ತೆ. ತೋಳಿನ ಪಾರ್ಟು ಈಗ ಸಾಮಾನ್ಯ ನೀವು ಮಾಡ್ಬೇಕಾದ್ರೆ ಏನಾಗುತ್ತೆ, ಮ್ಯಾಚ್ ಆಗಲ್ಲ ನಮ್ದು. ಇದೇನ್ ಮಾಡ್ತೀರಾ ಅದನ್ನ ನೀವು ಕರೆಕ್ಟಾಗಿ ಅಳತೆ ತೆಗೆದುಕೊಳ್ಳಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಫ್ರಂಟಲ್ಲಿ ನಾವು ಕಡಿಮೆ ಇರುತ್ತೆ, ಬ್ಯಾಕಲ್ಲಿ ಏನೂ ಇರಲ್ಲ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಫ್ರಂಟಲ್ಲಿ ಜಾಸ್ತಿ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಳ್ಳಿ, ಅವಾಗ ಮ್ಯಾಚ್ ಆಗುತ್ತೆ. ಈ ಬ್ಯಾಕು ಮತ್ತೆ ಫ್ರಂಟು ಸೇಮ್ ತಗೊಂಡಾಗ್ಲೂ ಕೂಡ ನಮಗೆ ಮ್ಯಾಚ್ ಆಗಲ್ಲ. ಮತ್ತೆ ಕರೆಕ್ಟಾಗಿ ಅಳತೆ ತಗೊಂಡಿರ್ತೀನಿ ಅಂತೀರಾ, ತಗ ಆರ್ಮೋಲ್ ಏನ್ ಡೌನಿಂಗ್ ತೆಗಿತೀರಾ ಅದು ಕರೆಕ್ಟಾಗಿ ತೆಗಿತೀರಾ ಅನ್ನೋದು ಗೊತ್ತಿಲ್ಲ ನನಗೆ. ಕೆಲವು ಎದೆ ಸುತ್ತಳತೆಗೆಲ್ಲ ಇಷ್ಟೇ ತೆಗಿಬೇಕು ಅಂತ ಇರುತ್ತೆ, ಅಷ್ಟನ್ನೇ ನೀವು ತೆಗಿಬೇಕಾಗುತ್ತೆ. ತುಂಬಾ ಜನ ಏನ್ ಕ್ವಶನ್ ಕೇಳಿದ್ರೆ ಅದನ್ನ ಆನ್ಸರ್ ಮಾಡಿದೀನಿ. ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ ನೋಡಿ. ಏನು ಇದ್ರ ಕಟಿಂಗ್ದು ಯಾವ ರೀತಿ ಈಗ ನೆಕ್ ಅಗಲ ಆಗಿದೆ, ಅದನ್ನ ನೆಕ್ಕನ್ನ ಯಾವ ರೀತಿ ಕಡಿಮೆ ಮಾಡಿಬಿಟ್ಟು ನಾನು ಕಟಿಂಗ್ ಮಾಡ್ತೀನಿ. ಮತ್ತೆ ಇದನ್ನ ಈಗ ಇದನ್ನ ಕಟಿಂಗ್ ಮಾಡ್ತಾ ಇಲ್ಲ, ಲೈನಿಂಗ್ ಅನ್ನೇ ಕಟಿಂಗ್ ಮಾಡ್ತೀನಿ. ಲೈನಿಂಗ್ ಕಟಿಂಗ್ ಮಾಡ್ಕೊಳ್ಳಿ. ಕೆಲವೊಂದ್ಸಲ ಮೇಯ್ನ್ ಬಟ್ಟೆ ಕಟ್ ಮಾಡಿದಾಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಲೈನಿಂಗ್ ಅನ್ನೇ ಕಟ್ ಮಾಡ್ಕೊಂಡು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ವರ್ಕ್ ಬ್ಲೌಸ್ಗೂ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.